ದೂರುದಾರ ಹೇಳಿದ ಕಡೆಗಳೆಲ್ಲವೂ ಕೂಡ ಉತ್ಖನನ ಆಗಿದೆ. ಉತ್ಖನನ ಆಗಿದ್ದ ಜಾಗದಲ್ಲಿ ಸಿಕ್ಕಿದೆಯಾ ಸಾಕ್ಷ್ಯಗಳು, ಶವದ ಅವಶೇಷಗಳು ಅಥವಾ ಕಳೆಬರಗಳು ಅಂತ ನೋಡಿದ್ರೆ ಅಂದುಕೊಂಡ ರೀತಿಯಲ್ಲಿ ಸಿಕ್ಕಿಲ್ಲ. ಹೀಗಾಗಿ ಸರ್ಕಾರ ಏನು ಮಾಡಬೇಕು? ಸರ್ಕಾರ ಈ ತನಿಖೆಯನ್ನು ಮುಂದುವರಿಸಬೇಕಾ ಅಥವಾ ಇಲ್ಲಿಗೆ ಸ್ಥಗಿತಗೊಳಿಸಬೇಕಾ ಅಂತ ಹೇಳಿ. ಯಾಕೆಂದರೆ ಧರ್ಮಸ್ಥಳ ಗ್ರಾಮದ ವಿರುದ್ಧ ಇದ್ದಿರುವಂಥ ಬಹಳ ದೊಡ್ಡ ಒಂದು ಆರೋಪ ಪ್ರತ್ಯಾರೋಪಗಳಿದ್ದಾವಲ್ಲ, ಅದು ಬೇರೆಯದ್ದೇ ರೀತಿಗೆ ತಿರುವನ್ನು ಪಡೆದುಕೊಳ್ತಾ ಇದೆ. ಹೀಗಾಗಿ ನೇತ್ರಾವತಿ ನದಿ ತೀರದ ಕೇಸ್ನಿಂದ ಸರ್ಕಾರ ವಾಪಸ್ ಆಗುತ್ತಾ ಅಥವಾ ಮುಂದುವರಿಸುತ್ತಾ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇವತ್ತಿನ ಕಲಾಪದಲ್ಲಿ ಆ ವಿಚಾರವಾಗಿ ಒಂದು ಸ್ಪಷ್ಟ ತೀರ್ಮಾನ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಇವತ್ತು ವಿಧಾನಸಭೆಯಲ್ಲಿ ಚರ್ಚೆಗೆ ಉತ್ತರವನ್ನು ಕೊಡ್ತಾರೆ ಡಾಕ್ಟರ್ ಜಿ ಪರಮೇಶ್ವರ್. ಹೌದು, ನೇತ್ರಾವತಿ ನದಿ ತೀರದ ಕೇಸ್ನಿಂದ ಸರ್ಕಾರ ಹಿಂದೆ ಸರಿಯುತ್ತಾ? ಇವತ್ತಿನ ಕಲಾಪದಲ್ಲಿ ಆ ವಿಚಾರವನ್ನ ಸ್ಪಷ್ಟಪಡಿಸ್ತಾರ ಗೃಹ ಸಚಿವರು? ಉತ್ತರ ನೀಡುವಂಥ ವೇಳೆ SIT ತನಿಖೆಯ ಅಂಶಗಳ ಬಗ್ಗೆ ಪ್ರಸ್ತಾಪ ಆಗುತ್ತೆ. ನೋಡಿ, ಈವರೆಗೆ 17 ಗುಂಡಿಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನು ಮಾಡಲಾಗಿದೆ. 17 ಗುಂಡಿಗಳಲ್ಲಿ ಏನು ಸಿಕ್ಕಿದೆ? ಏನೂ ಇಲ್ಲ ಎಂಬ ಬಗ್ಗೆ ಪ್ರಸ್ತಾಪ ಇದೆ. ಈ ವೇಳೆ ಸದನದಲ್ಲಿ ಸಾಕಷ್ಟು ಸದ್ದಗದ್ದಲ ಆಗುವಂಥ ಸಾಧ್ಯತೆಗಳಿದ್ದಾವೆ. ಈಗಾಗಲೇ ಧರ್ಮಸ್ಥಳ ಚಲೋ ಮುಗಿಸಿ ಬಂದಿದೆ ಬಿಜೆಪಿ. ಧಾರ್ಮಿಕ ಕ್ಷೇತ್ರದ ಹೆಸರನ್ನ ಹಾಳು ಮಾಡುವ ಪ್ರಯತ್ನ ಕಾಂಗ್ರೆಸ್ನಿಂದ ಆಗ್ತಾ ಇದೆ ಅಂತ ಹೇಳಿ ಬಿಜೆಪಿ ದೂರ್ತಾ ಇದೆ. ಇದು ಇತ್ತ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ DCM DK Shivakumar ಹೇಳ್ತಾ ಇದ್ದಾರೆ. ಈ ಎರಡರ ನಿಲುವುಗಳ ಬಗ್ಗೆ ಪರಮೇಶ್ವರ್ ಒಂದು ಸ್ಪಷ್ಟತೆ ಕೊಡಬೇಕಾಗಿದೆ. SIT ತನಿಖೆ ವಾಪಸ್ ಪಡಿತಾರಾ, ಮುಂದುವರಿಸ್ತಾರಾ ಅನ್ನೋದನ್ನು ಹೇಳಬೇಕಾಗಿದೆ. SIT ರಚನೆಯಾದ ಬಳಿಕ ದೂರುದಾರ ಯಾವ್ಯಾವ ಜಾಗಗಳನ್ನು ತೋರಿಸಿದ್ದಾನೋ ಆ ಎಲ್ಲ ಜಾಗಗಳಿಗೆ ಹೋಗಿ ಅಗೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಅಗೆದಂಥ ಸ್ಥಳದಲ್ಲಿ 6ನೇ ಪಾಯಿಂಟನ್ನು ಹೊರತುಪಡಿಸಿ ಉಳಿದ ಕಡೆಗಳಲ್ಲಿ ಹೇಳಿಕೊಳ್ಳುವಂಥ ಸಾಕ್ಷ್ಯಗಳು, ಹೇಳಿಕೊಳ್ಳುವಂಥ ಅವಶೇಷಗಳು ಸಿಕ್ಕಿಲ್ಲ. ಆತ ಹೇಳಿದ್ದು ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅಂತ. ನೂರಾರು ಶವಗಳ ಹೂತಿಟ್ಟಿದ್ದಾರೆ ನೇತ್ರಾವತಿ ನದಿ ಪಕ್ಕದ ಕಾಡಂಚಿನ ಪ್ರದೇಶದಲ್ಲಿ ದಟ್ಟ ಕಾನನದಲ್ಲಿ ಹೂತಿಟ್ಟಿದ್ದಾರೆ ಅಂತ ಆತ ಹೇಳಿದ್ದ. ಆತನ ಮಾತನ್ನು ಯಾರೂ ಕೂಡ ನಂಬಿರಲಿಲ್ಲ. ಯಾವಾಗ ಆತ ಬುರುಡೆ ಹಿಡ್ಕೊಂಡು ಬಂದು ನಿಲ್ತಾನೋ ಇರಬಹುದೇನೋ ಅಂತ ಹೇಳಿ ಸರ್ಕಾರ ತಕ್ಷಣಕ್ಕೆ ಖಡಕ್ ಆಫೀಸರ್ಗಳನ್ನು, ಅದು ಹೇಳಿ ಕೇಳಿ ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿರುವಂಥ ಅಧಿಕಾರಿಗಳನ್ನು ಹೊರತುಪಡಿಸಿ ಹೊರಗಿನ ಅಧಿಕಾರಿಗಳನ್ನೇ ಹೆಚ್ಚು ಇರುವಂಥ ನೋಡಿಕೊಂಡು SITನ ರಚನೆ ಮಾಡಲಾಯಿತು. SIT ಕೂಡ ಅನೇಕ ಸ್ಥಳಗಳಲ್ಲಿ ಹೋಗಿ ಉತ್ಖನನ ಮಾಡ್ತು. ಆದರೆ ಸಿಕ್ಕಿದ್ದೇನು? SIT ಮಾಡಿದ್ರಲ್ಲಿ ತಪ್ಪಿಲ್ಲ, ಸತ್ಯ ಅಸತ್ಯತೆ ಗೊತ್ತಾಗಬೇಕಾಗಿದೆ. ಇಲ್ಲಿ ಸರ್ಕಾರಕ್ಕೆ ಮುಜುಗರ ಆಗಂಥ ಸನ್ನಿವೇಶ ಬಂದಿದೆಯಾ ಅಂತ ಕೇಳಿದ್ರೆ ಸರ್ಕಾರ ಇಲ್ಲ ಅಂತ ಹೇಳುತ್ತೆ. ಯಾಕೆ ಅಂದರೆ ನೋಡಿ, ಒಂದು ಗ್ರಾಮದ ಬಗ್ಗೆ ಅಥವಾ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಬಗ್ಗೆ ಅಪವಾದ ಅಪಚಾರಗಳು ಬಂದಾಗ ಅಥವಾ ಆ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲೋ ಒಂದು ಕಡೆ ಅಪಪ್ರಚಾರ ನಡೀತಾ ಇದೆ ಅಂದಾಗ ಸತ್ಯಾಸತ್ಯತೆ ಗೊತ್ತಾಗುತ್ತೆ ಅಂತ. ಜೊತೆಗೆ ಈ SIT ರಚನೆ ಆಗಿದ್ದು ಹೌದೋ ಅಲ್ವೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ, ಅಲ್ಲಿ ಶವಗಳು ಹೂತಿಟ್ಟಿದ್ದಾರೋ ಇಲ್ವೋ, ಅಲ್ಲಿ ಅಸ್ಥಿಪಂಜರಗಳು ಸಿಗುತ್ತೋ ಇಲ್ವೋ, ಆ ವಿಚಾರವನ್ನು ಸ್ಪಷ್ಟಪಡಿಸ್ಕೊಳ್ಳಿಕ್ಕೆ SIT ಈ ಎಲ್ಲ ಪ್ರಯತ್ನಗಳನ್ನು ಮಾಡಿದೆ. ಸಿಕ್ಕಿಲ್ಲ ಎನ್ನುವುದಾದರೆ ದೂರುದಾರ, ಈ ದೂರುದಾರ ಅನಾಮಿಕ ದೂರುದಾರ ಇದ್ದಾನಲ್ಲ, ಆತ ಹೊಣೆಗಾರನಾಗ್ತಾನೆ. ಆತನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಸರ್ಕಾರ ಮುಂದೆ ಹಾಕ್ಬೋದು. ಇಲ್ಲಿ ಎಲ್ಲವೂ ಕೂಡ ಸರ್ಕಾರದ ಉದ್ದೇಶ ಬಹಳ ಸ್ಪಷ್ಟ, ಸತ್ಯಾಸತ್ಯತೆ ಗೊತ್ತಾಗಲಿ ಅಂತ. ಒಂದು ಆರೋಪ ಬಂದಾಗ ಅದು ಹೇಳಿ ಕೇಳಿ ನೂರಾರು ಶವಗಳು ಅಂತ ಹೇಳಿದಾಗ ಅದರ ಸತ್ಯಾಸತ್ಯತೆಯನ್ನು ಕಂಡು ಹಿಡಿಯಲಿಕ್ಕೆ SITಯನ್ನು ರಚನೆ ಮಾಡಿದೆ ಹೊರತಾಗಿ ಯಾವುದೇ ವ್ಯಕ್ತಿಗಳ ವಿರುದ್ಧ, ಯಾವುದೇ ಕೇಂದ್ರ ಶ್ರದ್ಧಾ ಕೇಂದ್ರದ ವಿರುದ್ಧ ಮಾಡಿದಂಥ ಪಿತೂರಿ ಅಲ್ಲ ಅನ್ನೋದನ್ನು ಸರ್ಕಾರ ಇವತ್ತು ಮಂಡಿಸುವಂಥ ಸಾಧ್ಯತೆ ಇರುತ್ತೆ. ಬಟ್ BJP ಅದನ್ನು ಸರ್ಕಾರ ಹೇಳಿದ ರೀತಿಯಲ್ಲಿ ಅದನ್ನು ಒಪ್ಪಿಕೊಳ್ಬೇಕು ಅಂದರೆ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ವಿರೋಧ ಪಕ್ಷವಾಗಿ ಈಗಾಗಲೇ ಈ ಅಧಿವೇಶನ ನಡೆಯುವಂಥ ಈ ಸಂದರ್ಭದಲ್ಲಿನೇ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳ ಚಲೋ ಮುಗಿಸಿ ಬಂದಿದ್ದಾರೆ, ಯಾರ್ಯಾರನ್ನೆಲ್ಲ ಭೇಟಿಯಾಗಿ ಬಂದಿದ್ದಾರೆ ನಿಮಗೆಲ್ಲ ಗೊತ್ತಿದೆ. ಆದರೆ